ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ತನ್ನ ಹೂವಿನ ಹಾರನ ತೆಗೆದು ಬಿಸಾಕಿ, ಕಿಶನ್ ಸಾಕು ನಿಲ್ಲಿಸು ಇದನ್ನೆಲ್ಲ, ನೋಡು ಕಿಶನ್ ನನಗೆ ಇದು ಸರಿ ಕಾಣಿಸ್ತಿಲ್ಲ, ನಾನು ಇದಕ್ಕೆಲ್ಲ ಒಪ್ಪೋದು ಇಲ್ಲ, ನೀನು ಇದಕ್ಕೋಸ್ಕರ ನನ್ನ ಮೀಟ್ ಆಗೋಕೆ ಕರೆದಿದ್ದು ಅಂತ ಗೊತ್ತಿದ್ದಿದ್ರೆ ನಾನು ಖಂಡಿತವಾಗ್ಲೂ ಬರ್ತಿರ್ಲಿಲ್ಲ ಅಂತಾಳೆ. ಪ್ಲೀಸ್ ಅರ್ಥ ಮಾಡ್ಕೊಂಡು ಒಪ್ಕೋ, ಇಲ್ಲ ಅಂದರೆ ನಮ್ಮ ಮದುವೆನೇ ಆಗೋಕ್ಕಾಗಲ್ಲ. ಒಂದು ಸಲ ಈ ತಾಳಿ ನಿನ್ನ ಕುತ್ತಿಗೆಗೆ ಬಿತ್ತು ಅನ್ಕೋ, ಯಾರೂ ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ, ಆಗ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ ಅಂತ ಪೂಜಂಗೆ ತಾಳಿ ಕಟ್ಟೋಕೆ ಹೋಗ್ತಾನೆ ಕಿಶನ್. ಆಗ ಪೂಜಾ ಅವನ್ನ ತಳ್ಳಿ, ಕಿಶನ್ ನಿನಗೆ ಒಂದು ಸಲ ಹೇಳಿದರೆ ಅರ್ಥ ಆಗುತ್ತೋ ಇಲ್ವೋ, ನಾನು ಹೇಳ್ತಾನೆ ಇದ್ದೀನಿ ತಾನೆ, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ನೀನು ಕೇಳ್ತಾನೆ ಇಲ್ವಲ್ಲ ಅಂತಾಳೆ. ಬಟ್ ಯಾಕೆ ಪೂಜಾ ಅಂತಾನೆ ಕಿಶನ್. ನೋಡು, ಇದನ್ನು ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಿದ್ದೀವಿ, ಇದರಿಂದ ನಮ್ಮ ಮನೆಯವರೆಲ್ಲ ಬೇಜಾರು ಮಾಡ್ಕೋತಾರೆ ಕಿಶನ್, ದಯವಿಟ್ಟು ಅರ್ಥ ಮಾಡ್ಕೊ. ನೋಡು ಕಿಶನ್, ಇದರಿಂದ ನಿನಗೆ ಎಫೆಕ್ಟ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನನಗಂತೂ ತುಂಬಾ ಎಫೆಕ್ಟ್ ಆಗುತ್ತೆ, ನಮ್ಮನೆ ಹೆಸರು ಹಾಳಾಗುತ್ತೆ, ನಾನು ಮನೆ ಬಿಟ್ಟು ಓಡಿ ಬಂದವಳು ಅಂತ ಆಗೋಗುತ್ತೆ ಕಿಶನ್, ಅದಕ್ಕಿಂತ ಹೆಚ್ಚಾಗಿ ನನ್ನ ಅಕ್ಕನ ಹೆಸರು ಹಾಳಾಗುತ್ತೆ ಅಂತಾಳೆ ಪೂಜಾ. ಹಾಗೆಲ್ಲ ಏನೂ ಆಗಲ್ಲ ಅಂತಾನೆ ಕಿಶನ್. ನೋಡು ಕಿಶನ್, ನನ್ನ ಕೈನಲ್ಲಿ ಇದನ್ನೆಲ್ಲ ಆಗಲ್ಲ, ನಿನ್ನನ್ನು ಓಕೆ ಮಾಡಿದ್ದು, ಇಷ್ಟೆಲ್ಲ ಮಾತುಕತೆ ಮಾಡಿದ್ದು, ಎಂಗೇಜ್ಮೆಂಟ್ ತನಕನೂ ಪ್ರತಿ ಹೆಜ್ಜೆಯಲ್ಲೂ ಜೊತೆಲಿದ್ದು ಸಪೋರ್ಟ್ ಮಾಡಿದ್ದು ನನ್ನ ಅಕ್ಕ, ಅವಳಿಗೆ ಮೋಸ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅಂತಾಳೆ ಪೂಜಾ. ಈಚೆ ಭಾಗ್ಯ ದೇವಸ್ಥಾನದೊಳಗೆ ಮೇಡಮ್ ಅಂತ ಒಬ್ಬರನ್ನ ಕರೆದು ಫೋನಲ್ಲಿರೋ ಪೂಜಾ ಫೋಟೋನ ತೋರಿಸಿ, ಮೇಡಮ್ ಇವಳನ್ನು ಎಲ್ಲಾದರೂ ನೋಡಿದ್ರಾ ಅಂತಾಳೆ. ಇಲ್ಲ ಅಂತಾರೆ. ಹಾಗೆ ಎಲ್ಲರ ಹತ್ರನೇ ಕೇಳ್ತಾ ಭಾಗ್ಯ ಬರ್ತಾಳೆ. ಆಗ ಕುಸುಮ ಯಾರಿಗಾದರೂ ಗೊತ್ತಂತ ಅಂದಾಗ, ಇಲ್ಲ ಅತ್ತೆ, ಅವ್ರು ಯಾರೂ ನೋಡಿಲ್ವಂತೆ ಅಂತಾಳೆ ಭಾಗ್ಯ. ಆಗ ಅಲ್ಲಿಗೆ ಮೀನಾಕ್ಷಿ ಕನ್ನಿಕಾ ಬರ್ತಾರೆ. ವೆರಿ ಟ್ಯಾಲೆಂಟೆಡ್ ಕಣೆ ನೀನು ಅಂತಾಳೆ ಕನ್ನಿಕಾ. ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀಯಾ ಅಂದರೆ ಹೊಗಳೋದಕ್ಕೆ ವರ್ಡ್ಸೇ ಸಿಗಲ್ಲ ಅಂತಾರೆ ಮೀನಾಕ್ಷಿ. ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಕೂರೋಕೆ ನಮ್ಮ ಹತ್ರ ಸಮಯ ಇಲ್ಲ ಅತ್ತೆ, ಬನ್ನಿ ಅಂತ ಭಾಗ್ಯ ಹೋಗುವಾಗ, ನಾಟಕ ಮಾಡಬೇಡ ಭಾಗ್ಯ, ನಮ್ಮನ್ನು ಇಲ್ಲಿಗೆ ಬರೋ ಥರ ಮಾಡಿ ಕಿಶನ್ ಪೂಜಾನ ಬೇರೆ ಕಡೆ ಕಳಿಸಿದ್ಯಾ ನೀನು, ನಮ್ಮ ದಾರಿ ತಪ್ಪಿಸಿ ಅವರಿಬ್ಬರು ಮದುವೆ ಆಗೋ ಥರ ಮಾಡ್ತಿದ್ಯಾ ಅಂತ ಗೊತ್ತು ಅಂತಾಳೆ ಕನಿಕಾ. ಕನಿಕಾ ಸಾಕು ಮುಚ್ಚು ಬಾಯಿ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ ನಿನಗೆ ಅಂತಾರೆ ಕುಸುಮ. ನಿಮ್ಮಂಥವ್ರ ಹತ್ರ ಹೀಗೆ ಮಾತಾಡಬೇಕು, ನಿಮ್ಮನೆ ಹುಡುಗಿ ನಮ್ಮ ಹುಡುಗನ ಓಡಿಸ್ಕೊಂಡು ಹೋಗಿದ್ದಾಳೆ ಅಂತಾರೆ ಮೀನಾಕ್ಷಿ. ನಿಮಗೆ ಯಾರು ಹೇಳಿದ್ದು ಪೂಜಾ ಕಿಶನ್ನ ಕರ್ಕೊಂಡು ಬಂದಿದ್ದು ಅಂತ? ಕಿಶನ್ನೇ ಪೂಜಾನ ಕರ್ಕೊಂಡು ಬಂದಿರ್ಬೋದು ಅಲ್ವಾ ಅಂತಾರೆ ಕುಸುಮ. ನಿಮ್ಮ ಹುಡುಗಿನೇ ನಮ್ಮ ಹುಡುಗನ ತಲೆ ಕೆಡಿಸಿರ್ತಾಳೆ ಅಂತೆಲ್ಲ ಮೀನಾಕ್ಷಿ ಹೇಳುವಾಗ ಆದಿ ಮಹಿತಾ ಅಲ್ಲಿಗೆ ಬರ್ತಾರೆ. ಸಾಕು ಸುಮ್ಮನಿರ್ತೀರಾ ಅಂತ ಆದಿ ಕೂಗ್ತಾನೆ. ನಾವಿಲ್ಲಿ ಮೇಯ್ನ್ ಆಗಿ ಮಾಡಬೇಕಾಗಿರೋ ಕೆಲಸ ಬಿಟ್ಟು ಜಗಳ ಆಡ್ತಿದ್ವಿ, ಹೀಗಾದರೆ ಎಲ್ಲ ಕೈಮೀರಿ ಹೋಗುತ್ತೆ, ಅನಾಹುತ ಆಗುತ್ತೆ, ಮೊದಲು ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಅಂತ ಎಲ್ಲರೂ ಹೋಗ್ತಾರೆ. ಆಗ ಮಹಿತಾ ಫೋನಲ್ಲಿರೋ ಫೋಟೋನ ತೋರಿಸ್ತಾ ಒಬ್ಬರ ಹತ್ರ, ಇವರನ್ನು ಎಲ್ಲಾದರೂ ನೋಡಿದ್ರಾ ಅಂತಾಳೆ. ನೋಡಿದ್ದೀನಿ ಅಂತಾನೆ ಅವನು. ಎಲ್ಲಿದ್ದಾರೆ ಅಂತಾರೆ ಮಹಿತಾ. ಹೇಳ್ತೀನಿ ನೀವ್ಯಾರಂತ ಹೇಳಿ ಅಂತಾರೆ ಅವರು. ನಾನು ಹುಡುಗನ ಅಕ್ಕ ಅಂತಾರೆ ಮಹಿತಾ. ಅವನು ಹೇಳಲ್ಲ ಅಂದಾಗ ಆದಿ ಅವನಿಗೆ ಜೋರು ಮಾಡ್ತಾನೆ. ಆಗ ಅವನು ಗರ್ಭಗುಡಿ ಹತ್ರ ಇದ್ದಾರೆ ಸರ್ ಅಂತಾನೆ. ಆಗ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಈಚೆ ಪೂಜಾ, ನೋಡು ನನ್ನ ಅಕ್ಕ ಭಾಗ್ಯ ಅಕ್ಕ ಅವಳು ಪರ್ಸ್ನಲ್ ಲೈಫಲ್ಲಿ ಮಾಡದೇ ಇರೋ ತಪ್ಪಿಗೆಲ್ಲ ಏನೇನೋ ಅನ್ಸ್ಕೊಳ್ತಿದ್ದಾಳೆ, ಭಾಗ್ಯಕ್ಕನ ಮೇಲೆ ಇಲ್ಲದೇ ಇರೋ ಆಪಾದನೆ ಹಾಕಿ ಏನೇನೋ ಕಟ್ಕತೆ ಕಟ್ತಿದ್ದಾರೆ. ನಾನು ಅನ್ಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನನ್ನ ಅಕ್ಕ ಅನ್ಸ್ಕೊತಾಳೆ ಕಿಶನ್. ನನ್ನ ಖುಷಿಗೋಸ್ಕರ ಎಲ್ಲರ ಸಂತೋಷವನ್ನು ನಾನು ಕಿತ್ಕೊಳ್ಳೋಕೆ ತಯಾರಿಲ್ಲ. ನಮ್ಮ ಅಪ್ಪ ಅಮ್ಮ ಆಗಲಿ ನನ್ನ ಅಕ್ಕ ಆಗಲಿ ಯಾವತ್ತೂ ಆ ರೀತಿ ನನ್ನ ಬೆಳೆಸಿಲ್ಲ ಕಿಶನ್ ಅಂತಾಳೆ. ಆಗ ಪೂಜಾ ಮನೆಯವರು, ಕಿಶನ್ ಮನೆಯವರೆಲ್ಲರೂ ಬಂದು ಅವಳ ಮಾತನ್ನು ಕೇಳಿಸ್ಕೊತಾ ನಿಂತ್ಕೋತಾರೆ. ಪೂಜಾ, ನೀನ್ಯಾಕೋ ಓವರಾಗಿ ಥಿಂಕ್ ಮಾಡ್ತಿದ್ಯಾ ಅನಿಸುತ್ತೆ, ಹಾಗೆಲ್ಲ ಏನೂ ಆಗಲ್ಲ ಅಂತಾನೆ ಕಿಶನ್. ಆಗುತ್ತೆ ಕಿಶನ್, ಎಲ್ಲನೂ ಆಗುತ್ತೆ. ನಾನೇನಾದರೂ ನಿನ್ನ ಒಪ್ಕೊಂಡು ಮದುವೆ ಆದರೆ ಓಡಿ ಬಂದಿದ್ದಾಳೆ ಅಂತ ಕಳಂಕ ಬರುತ್ತೆ. ಆ ಕಳಂಕ ಇದೆಯಲ್ಲ, ಜೀವನ ಪೂರ್ತಿ ಬೆನ್ನಿಗೆ ಅಂಟ್ಕೊಳ್ಳುತ್ತೆ ಅಂತಾಳೆ ಪೂಜಾ. ಪೂಜಾ, ನಾವಿಬ್ಬರು ಪ್ರೀತಿ ಮಾಡ್ತಿದ್ದೀವಿ, ಮತ್ತ್ಯಾಕೆ ಭಯ ಅಂತಾನೆ ಕಿಶನ್. ಯಾಕಂದರೆ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ ಕಿಶನ್. ಯಾಕೆ ಕಿಶನ್ ಅರ್ಥ ಆಗಲಿಲ್ವಾ? ಇವತ್ತು ನಾನೇನಾದರೂ ನಿನ್ನ ಮದುವೆ ಆದರೆ ನಾನು ನಿನ್ನ ತಲೆ ಕೆಡಿಸಿ ಮದುವೆ ಆಗಿದ್ದೀನಿ ಅನ್ನೋ ಥರ ಆಗುತ್ತೆ. ನಾನು ನಿನ್ನ ತರಹ ದೊಡ್ಡ ದೊಡ್ಡ ಕಾಂಪೌಂಡ್ ಇರೋ ಮನೆಯಲ್ಲಿ ಬದುಕ್ತಿಲ್ಲ ಕಿಶನ್. ಒಂದಿಷ್ಟು ಮನೆ ಇರೋ ವಟಾರದಲ್ಲಿ ಜನಗಳ ಮಧ್ಯೆ ಬದುಕ್ತಾ ಇರೋಳು. ಇಷ್ಟೆಲ್ಲ ಆದಮೇಲೆ ಬಹುಶಃ ನಾನಿಲ್ಲಿ ಇಲ್ಲದೇ ಇರ್ಬೋದು, ಆದರೆ ನಮ್ಮ ಅಪ್ಪ ಅಮ್ಮ ಅಕ್ಕ ಎಲ್ಲ ಅಲ್ಲೇ ಇರಬೇಕಲ್ವ ಕಿಶನ್? ಅಲ್ಲಿ ಯಾರೆಲ್ಲ ಏನೇನು ಅಂತಾರೋ ಅದನ್ನೆಲ್ಲ ಅವರೇ ಅನ್ಸ್ಕೋಬೇಕು. ನಿಮ್ಮ ಮನೆ ಹೊಸ್ಲು ಮುಂದೆ ಕಾರ್ ಬಂದು ನಿಲ್ಲುತ್ತಲ್ಲ, ಆ ಥರ ನಮ್ಮ ಮನೆ ಮುಂದೆ ಬಂದು ನಿಲ್ಲಲ್ಲ ಕಿಶನ್. ನಮ್ಮ ಅಪ್ಪ ಜನಗಳ ಮಧ್ಯದಲ್ಲಿ ನಡ್ಕೊಂಡು ಹೋಗಿ ಜೀವನ ಮಾಡಬೇಕು. ನಿಮ್ಮ ಮಗಳು ಓಡಿ ಹೋಗಿ ಮದುವೆ ಆದ್ಲಲ್ಲ ಅಂತ ಬಣ್ಣ ಬಣ್ಣ ಸಾವಿರ ಪ್ರಶ್ನೆ ಕೇಳಿದಾಗ ಎಲ್ಲದಕ್ಕೂ ನಮ್ಮ ಅಪ್ಪನೇ ಉತ್ತರ ಕೊಡಬೇಕು ಅಂತ ಪೂಜಾ ಹೇಳುವಾಗ ಮನೆಯವರೆಲ್ಲ ಖುಷಿಯಿಂದ ನೋಡ್ತಾರೆ. ಇದೆಲ್ಲ ನನಗೆ ಇಷ್ಟ ಇಲ್ಲ ಕಿಶನ್ ಅಂತ ಅಳ್ತಾಳೆ ಪೂಜಾ. ಅದು ಹಾಗಲ್ಲ ಪೂಜಾ ಅಂತ ಕಿಶನ್ ಅಂದಾಗ, ನೀನೇನು ಹೇಳೋಕೆ ಬರಬೇಡ, ನಾನೇನು ಕೇಳೋಕ್ಕೂ ತಯಾರಿಲ್ಲ. ಈ ವಿಷಯದಲ್ಲಿ ನೀನೇನೇ ಹೇಳಿದರೂ ನಾನು ಕನ್ವಿನ್ಸ್ ಆಗಲ್ಲ ಕಿಶನ್. ಹೌದು, ನಾನು ನಿನ್ನ ತುಂಬಾ ಪ್ರೀತಿ ಮಾಡಿದೆ ನಿಜ, ಆದರೆ ನಮ್ಮನೆಯವರಿಗೆಲ್ಲ ಅವಮಾನ ಮಾಡಿ ಅವ್ರು ನಾಲ್ಕು ಜನರ ಹತ್ರ ಅನ್ಸ್ಕೊಳ್ಳೋ ಥರ ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತಾಳೆ ಪೂಜಾ. ಪೂಜಾ, ಇದೆಲ್ಲ ಅಲ್ಲ ಅಂತಿಲ್ಲ, ಇವತ್ತು ನಾವು ಮದುವೆ ಆಗಿಲ್ಲ ಅಂದರೆ ಇನ್ಯಾವತ್ತೂ ಆಗಲ್ಲ. ನಾನು ಆವಾಗಲೇ ಹೇಳ್ದೆ ತಾನೆ, ಮಹಿತಾ ಅಕ್ಕ ಅಪ್ಪ ಬಿಟ್ಟರೆ ಬೇರೆ ಯಾರೂ ಈ ಮದುವೆಗೆ ಒಪ್ತಿಲ್ಲ ಅಂತ ಅಂತಾನೆ ಕಿಶನ್. ಕಾಯೋಣ ಕಿಶನ್, ಅವರು ಒಪ್ಪೋ ತನಕ ಕಾಯೋಣ. ಅದೆಷ್ಟು ದಿನ ಕಾದರೂ ನನಗೆ ನಿನ್ನ ಮೇಲಿರೋ ನಂಬಿಕೆ ಕಡಿಮೆ ಆಗಲಿಲ್ಲ ಅಂತ ನನಗೆ ಇಷ್ಟು ನಂಬಿಕೆ ಇದೆ. ಸ್ವಲ್ಪ ಟೈಮ್ ತಗೊಂಡು ತಾಳ್ಮೆಯಿಂದ ಕಾಯೋಣ ಕಿಶನ್, ಎಲ್ಲ ಸರಿ ಹೋಗುತ್ತೆ. ನಾವು ಆತುರದಿಂದ ತಗೊಂಡಿರೋ ನಿರ್ಧಾರ ಯಾರಿಗೂ ತೊಂದರೆ ಮಾಡಬಾರ್ದು, ಯಾರಿಗೂ ನೋವು ಮಾಡಬಾರ್ದು. ಈ ಮದುವೆ ಆದಮೇಲೆ ನಾನಾಗಲಿ ನೀನಾಗಲಿ ನಿಮ್ಮ ಮನೆಯವರಾಗಲಿ ನಮ್ಮ ಮನೆಯವರಾಗಲಿ ಎಲ್ಲರ ಮುಂದೆ ತಲೆ ಎತ್ಕೊಂಡು ನಡಿಬೇಕು, ತಲೆ ತಗ್ಸ್ಕೊಂಡಲ್ಲ ಅಂತಾಳೆ ಪೂಜಾ. ಆಗ ವಿಠಲ್ ಮಾರ್ ಮೂರ್ತಿ ಶಬಾಷ್ ಮಗಳೇ ಅಂತಾರೆ. ಆಗ ಪೂಜಾ ಕಿಶನ್ ಅವರನ್ನೆಲ್ಲ ನೋಡ್ತಾರೆ. ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ ಮಗಳೇ, ನಿನ್ನಂಥ ಮಗಳನ್ನು ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀನಿ ಅಂತಾರೆ ವಿಠಲ್ ಮೂರ್ತಿ. ಆಗ ಪೂಜಾ ಓಡಿ ಬಂದು ಅಕ್ಕ ಅಂತ ತಪ್ಕೋತಾಳೆ. ಎಲ್ಲರೂ ಖುಷಿಯಿಂದ ಪೂಜಾನ ನೋಡ್ತಾರೆ. ಅಕ್ಕ ನನ್ನ ಕ್ಷಮಿಸು, ಇದನ್ನು ನಾನು ಬೇಕು ಅಂತ ಮಾಡಿಲ್ಲ ಅಂತಾಳೆ ಪೂಜಾ. ಅದು ನಮ್ಮೆಲ್ರಿಗೂ ಚ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತಾಳೆ ಭಾಗ್ಯ. ಪೂಜಾ, ನೀನು ಯಾರ ತಂಗಿ ಹೇಳು ಅಂತಾರೆ ಕುಸುಮ. ನನ್ನ ಸೊಸೆ ಭಾಗ್ಯನ ತಂಗಿ, ನಿನ್ನ ಈ ತರಹ ಎಲ್ಲ ಮಾಡಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತು ಅಂತ ಮೀನಾಕ್ಷಿ ಮತ್ತು ಕನಿಕಾ ಆದಿನ ನೋಡ್ತಾರೆ ಕುಸುಮ. ಪೂಜಾ ಎಲ್ಲಿ ಏನು ಅನಾಹುತ ಆಗುತ್ತಂತ ಭಯ ಆಗಿತ್ತಮ್ಮ, ನಿನ್ನ ಮಾತನ್ನು ಕೇಳಿದ ಮೇಲೆ ಸಂತೋಷವಾಯಿತು. ಅದು ಎಷ್ಟೊಂದು ಮೆಚ್ಯೂರ್ಡಾಗಿ ಮಾಡಿ ಮಾತಾಡಿದ್ಯಾ, ಹ್ಯಾಂಡ್ಸ್ ಆಫ್ ನಿನಗೆ ಅಂತಾರೆ ಧರ್ಮರಾಜ್. ಆಗ ಕಿಶನ್ ಹಾರನೆಲ್ಲ ತೆಗೆದು ಅವ್ರ ಹತ್ರ ಬರ್ತಾನೆ.
ಆದರೂ ಕಿಶನ್, ನೀವು ಇಂಥ ನಿರ್ಧಾರ ತಗೋತೀರಾ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಅಂತಾಳೆ ಭಾಗ್ಯ. ಹೌದು ಕಿಶನ್, ಈ ಮದುವೆ ನಡೆದಿದ್ರೆ ಎಂಥ ಅನಾಹುತ ಆಗ್ತಿತ್ತು ಗೊತ್ತಾ ನಿನಗೆ ಅಂತಾರೆ ಕುಸುಮ. ಯಾಕೆ ಹೀಗೆ ಮಾಡಿದೆ ಅಂತಾರೆ ಮೀನಾಕ್ಷಿ. ಎಲ್ಲ ಹೇಳ್ತಿದ್ರಲ್ಲ ಪೂಜಾ ಪೂಜಾ ಫ್ಯಾಮಿಲಿ ಬಗ್ಗೆ ಹಾಗೆ ಹೀಗೆ ಅಂತ, ಇವಾಗ ಗೊತ್ತಾಯ್ತಾ ಪೂಜಾ ಹೇಗೆ, ಪೂಜಾ ಫ್ಯಾಮಿಲಿ ಹೇಗೆ ಅಂತ? ಪೂಜಾ ಕಲ್ಚರ್ ಸರಿ ಇಲ್ಲ, ಪೂಜಾ ಮನೆ ಕಲ್ಚರ್ ಸರಿ ಇಲ್ಲ ಅಂತ ಹೇಳ್ತಿದ್ರಲ್ಲ, ದುರಾಸೆಯಿಂದ ಮದುವೆ ಆಗ್ತಿದ್ದಾಳೆ, ನನ್ನ ತಲೆ ಕೆಡಿಸಿ ಮದುವೆ ಆಗ್ತಿದ್ದಾಳೆ ಅಂತ ಹೇಳ್ತಿದ್ರಲ್ಲ, ಇವಾಗ ನೋಡಿದ್ರಾ? ನಾನೇ ಮದುವೆ ಆಗೋಣ ಅಂತ ಬಂದರೆ ಅವಳು ಒಪ್ತಿಲ್ಲ. ಕಾರಣ ಏನು ಹೇಳಿ? ನನ್ನ ಮನೆಯವರೆಲ್ಲ ಒಪ್ಕೊಂಡಿಲ್ಲ, ಒಪ್ಕೊಂಡ ಮೇಲೇ ಮದುವೆ ಆಗೋಣ ಅಂತಂದ್ಲು. ಇವಾಗ ನಾನೇ ಹೇಳ್ತಿದ್ದೀನಿ ಕೇಳಿ, ನಿಮ್ಮ ಜಡ್ಜ್ಮೆಂಟ್ ತಪ್ಪು. ಪೂಜಾ ಪೂಜಾ ಫ್ಯಾಮಿಲಿ ನೀವು ಅಂದ್ಕೊಂಡಾಗೆ ಇಲ್ಲ, ಅದನ್ನು ಸಾಕ್ಷಿ ಸಮೇತ ನಿಮ್ಮ ಕಣ್ಮುಂದೆ ಇಟ್ಟಿದ್ದೀನಿ, ಅದಕ್ಕೋಸ್ಕರನೇ ಈ ಥರ ಮದುವೆ ನಾಟಕ ಮಾಡಿದ್ದು ನಾನು ಅಂತಾನೆ ಕಿಶನ್. ಏನು ಹೇಳ್ತಿದ್ದೀರಾ? ಇದೆಲ್ಲ ನಾಟಕನ? ಪೂಜಾನ ಬಗ್ಗೆ ನಿಮ್ಮ ಮನೆಯವರೇ ಅಂದ್ಕೊಂಡಿರೋದನ್ನು ತಪ್ಪು ಅಂತ ತಿಳಿಸೋದಕ್ಕೆ ಈ ತರಹ ನಾಟಕ ಮಾಡಿದ್ರ ಕಿಶನ್? ಇಲ್ಲಿ ಏನು ನಡೀತಿದೆ ನನಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ಹೌದು, ಇದೆಲ್ಲ ನಾಟಕ ಮಾಡಿದ್ದು ನನಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಪೂಜಾ ಈ ಮದುವೆಗೆ ಒಪ್ಪಲ್ಲ ಅಂತ, ಅದಕ್ಕೆ ಈ ನಾಟಕ ಮಾಡಿದ್ದು. ಅಣ್ಣ, ನೀವೆಲ್ಲ ಹೇಳ್ತಿದ್ರಲ್ಲ ಪೂಜಾ ನಮ್ಮ ಆಸ್ತಿ ಅಂತಸ್ತು ನೋಡಿ ಮದುವೆ ಆಗ್ತಿದ್ದಾಳೆ ಅಂತ, ದುಡ್ಡಿಗೂ ಆಸೆ ಪಡ್ತಿದ್ದಾಳೆ ಅಂತ ಹೇಳ್ತಿದ್ರಲ್ವಾ? ಅವತ್ತು ಪೂಜಾ ಅಕ್ಕಂಗೆ ಹೋಗಿ ನೀನು ದುಡ್ಡು ಕೊಟ್ಟಾಗ ಏನಂದ್ರು ಹೇಳು? ಸ್ವಾಭಿಮಾನಕ್ಕಿಂತ ಬೇರೆ ಯಾವುದು ದೊಡ್ಡದಲ್ಲ ಅಂತ ಹೇಳಿದರು, ಕರೆಕ್ಟಾ ಅಂತಾನೆ ಕಿಶನ್. ಕಿಶನ್, ಏನು ಹೇಳ್ತಿದ್ಯಾ? ನಿಮ್ಮ ಅಣ್ಣ ನಮ್ಮ ಭಾಗ್ಯಂಗೆ ದುಡ್ಡು ಕೊಡೋಕೆ ಹೋಗಿದ್ನಾ ಅಂತಾರೆ ಕುಸುಮ. ಹೌದು, ದುಡ್ಡಿಗೆ ಆಸೆ ಪಡ್ತಿದ್ದಾರೆ ಅನ್ನೋ ಒಂದು ಸಂದೇಹದಲ್ಲಿ ದುಡ್ಡು ಕೊಡೋಕೆ ಹೋಗಿದ್ರು. ಆದರೆ ಭಾಗ್ಯವರು ಸ್ವಾಭಿಮಾನಕ್ಕಿಂತ ಯಾವುದು ದೊಡ್ಡದಲ್ಲ ಅಂತ ವಾಪಸ್ ಕೊಟ್ಟರು. ಇವತ್ತು ಪೂಜಾ ಮನೆಯವ್ರ ಮಾನ ಮರ್ಯಾದೆಗಿಂತ ಬೇರೆ ಯಾವುದು ದೊಡ್ಡದಲ್ಲ ಅಂತ ಹೇಳ್ತಿದ್ದಾರೆ ಅಣ್ಣ. ಅತ್ತೆ, ಕನಿಕಾ, ನೀವು ಅಂದ್ಕೊಂಡಿದ್ದು ತಪ್ಪು ಅಂತ ಪ್ರೂವ್ ಮಾಡಿದಾಳೆ ಪೂಜಾ. ಇದಕ್ಕಿಂತ ಇನ್ನೇನು ಅಣ್ಣ ಬೇಕು ನಿಮಗೆ? ಅತ್ತೆ, ಇವಾಗಲಾದರೂ ನಂಬ್ತೀರಾ ಅಂತಾನೆ ಕಿಶನ್. ಆಗ ಕನಿಕಾ ಆದಿ ಹತ್ರ ಬಂದು, ಅಣ್ಣ ಇದನ್ನೆಲ್ಲ ನಂಬಬೇಡ, ಇದೆಲ್ಲ ಪ್ಲ್ಯಾನ್ ಅಂದರೆ ಕಿಶನ್ ಭಾಗ್ಯಂಗೆ ಎಲ್ಲ ಹೇಳಿರ್ತಾನೆ, ಭಾಗ್ಯ ಪೂಜಂಗೆ ಹಾಗೆ ಮಾತಾಡು ಹೀಗೆ ಮಾತಾಡು ಅಂತ ಹೇಳಿರ್ತಾಳೆ, ಅವಳು ಅದನ್ನೇ ಮಾತಾಡಿದಾಳೆ, ಪ್ಲೀಸ್ ಇದನ್ನೆಲ್ಲ ನಂಬಬೇಡ ಅಂತಾಳೆ. ಅತ್ತೆ, ಇವಾಗಲಾದರೂ ಪೂಜಾ ಫ್ಯಾಮಿಲಿನ ನಂಬ್ತೀರಾ ಅಂತಾನೆ ಕಿಶನ್. ಆಗ ಇಷ್ಟೆಲ್ಲ ಆದರೂ ನಾವು ನಂಬಲಿಲ್ಲ ಅಂದರೆ ನಾವು ಮನುಷ್ಯರೇ ಅಲ್ಲ ಅಂತ ಕಾಮತ್ ಅವರು ಬರ್ತಾರೆ. ಅಣ್ಣ ನೀನಾ ನಾಳೆ ಬರ್ದೆ ಬ ಬರ್ತೇನೆ ಅಂತ ಹೇಳಿದ್ಯಲ್ಲ, ಇವತ್ತು ಹೇಗೆ ಬಂದೆ ಅಂತಾರೆ ಮೀನಾಕ್ಷಿ. ನಿಮ್ಗಳ ಎಷ್ಟು ನಿಮ್ಗಳ ವಿಷಯ ಎಲ್ಲ ಗೊತ್ತಾಯಿತು, ಮಹಿತಾ ಎಲ್ಲ ಹೇಳಿದಾಳೆ, ಅದಕ್ಕೆ ಬಂದೆ. ಇಷ್ಟು ಸಾಕಾ ಪ್ರೂಫು, ಇನ್ನೇನಾದರೂ ಬೇಕಾ? ನಾನು ಅವತ್ತಿನಿಂದ ಹೇಳ್ತಾನೆ ಇದ್ದೀನಿ ಅವರು ಒಳ್ಳೆ ಮನೆತನ ಒಳ್ಳೆ ಸಂಸ್ಕಾರ ಅಂತ, ನೀವು ಯಾರೂ ಕೇಳ್ತಾನೆ ಇಲ್ಲ. ಬೆಸ್ಟ್ ಕಣೋ, ತುಂಬ ಒಳ್ಳೆ ಕೆಲಸ ಮಾಡಿದೆ ಕಿಶನ್. ಇಷ್ಟೆಲ್ಲ ಆದಮೇಲೂ ಇವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಬೀಗ್ರೆ ರಾಯರೇ, ನಮ್ಮ ಕಿಶನ್ ಮಾಡಿರೋ ನಾಟಕದಿಂದ ನಿಮಗೆ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತಾರೆ ಕಾಮತ್. ಚೇಚೆ ಇಲ್ಲ ಅಂತಾರೆ ಧರ್ಮರಾಜ್. ಏನಮ್ಮ ಭಾಗ್ಯ, ಕಿಶನ್ ನಮ್ಮ ಮನೆಯವರು ಮಾಡಿದ್ದ ತಪ್ಪನ್ನು ಕ್ಷಮಿಸ್ತೀಯಾ ಅಂತಾರೆ. ಅಯ್ಯಯ್ಯೋ ಮಾವ, ಹಾಗೆಲ್ಲ ಹೇಳಬೇಡಿ ಅಂತಾಳೆ ಭಾಗ್ಯ. ಆದಿ, ಇಷ್ಟೆಲ್ಲ ಆದಮೇಲೂ ಮಾತಾಡಿಲ್ಲ ಅಂದರೆ ಹೇಗೆ ಅಂತಾರೆ ಕಾಮತ್. ಅಣ್ಣ ಇಲ್ಲಿ ಮಾತಾಡೋದು ಬೇಡ, ಮನೆಗೆ ಹೋದ್ಮೇಲೆ ಮಾತಾಡೋಣ, ಕಿಶನ್ ಬಾ ಅಂತಾರೆ ಮೀನಾಕ್ಷಿ. ಮೀನಾಕ್ಷಿ, ಕಿಶನ್ನ ಎಲ್ಲಿ ಕರ್ಕೊಂಡು ಹೊರಟೆ? ಕಿಶನ್ ಎಲ್ಲಿಗೂ ಹೋಗೋದು ಬೇಡ, ಅವನಿಂದ ಒಂದು ಮುಖ್ಯವಾದ ಕೆಲಸ ಆಗಬೇಕಾಗಿದೆ, ಇವತ್ತು ಇಲ್ಲೇ ನಿಮ್ಮಿಬ್ಬರು ಮದುವೆ ಮಾಡ್ತೀನಿ ಅಂತ ಕಾಮತ್ ಅವರು ಕಿಶನ್ ಪೂಜಾ ಮದುವೆನ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.